ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಸೊ ಈಗ ನಾವು ಡೈಲಿ ವೀಕ್ಲಿ ವೀಕ್ಲಿ ಒಂದೊಂದು ನಾವು ಸ್ಟೋರೀಸ್ಗಳನ್ನು ತಿಳಿತಾ, ಸ್ಟೋರಿ ಮಾರಲ್ ತಿಳಿತಾ, ಸ್ಟೋರಿ ಮುಖಾಂತರವಾಗಿ ನಾವೇನೋ ಒಂದು ಹೊಸ ಹೊಸ ವಿಚಾರಗಳನ್ನು ತಿಳಿತಾ ಮುಂದೆ ಬರ್ತಾ ಇದ್ದೀವಿ. ಯಾಕಿದು ಪ್ರೋಸೆಸ್ ಅಂತ ಹೇಳಿದ್ರೆ, ನೋಡಿ, ನಾವೆಲ್ಲ 100% ಪರ್ಫೆಕ್ಟ್ ಆಗಬೇಕಂತಾದರೆ ಒಂದೇ ಸಲ 100% ಆಗಲ್ಲ. ಸೊ ಒಂದೊಂದೇ ಪರ್ಸೆಂಟು ಒಂದೊಂದೇ ಪರ್ಸೆಂಟ್ ಬದಲಾವಣೆ ತರ್ತಾ ಹೋದರೆ 100 ಡೇಸಲ್ಲಿ 100% ಆದರೂ ಆಗುತ್ತೆ, ಕರೆಕ್ಟ್ ಅಲ್ವಾ? ಅದೇ ಪ್ರಯತ್ನದಲ್ಲಿ ನಾವು ಒಂದು ಚಿಕ್ಕ ಚಿಕ್ಕ ವಿಚಾರಗಳನ್ನು ಡೀಪಾಗಿ ಡೀಪಾಗಿ ಅರ್ಥ ಮಾಡಿಸ್ತಾ ಅರ್ಥ ಮಾಡಿಸ್ತಾ ಹೋಗ್ತಾ ಇದ್ದಷ್ಟು ನಮ್ಗೆ ಏನಾಗುತ್ತೆ, ನಮ್ಮ ಮನಸ್ಸಿನ ಒಳಗೆ ನಾಟ್ಲಿಕ್ಕೆ ಶುರು ಆಗುತ್ತೆ. ಆ ನಾಟಬೇಕಂತ ಹೇಳಿದ್ರೆ ನಾವು ಅದನ್ನು ಚಿಕ್ಕ ಚಿಕ್ಕ ಕಥೆಯ ಮುಖಾಂತರವಾಗಿ ನಾವು ತಿಳಿಸ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ನಾವು ಈ ಒಂದು ಸೀರೀಸನ್ನು ಶುರು ಮಾಡಿದ್ದೀವಿ. ಆ ಸೀರೀಸ್ಗೆ ನೀವು ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಕೊಡ್ತಾ ಇದ್ದೀರಿ, ನಮಗೆ ತುಂಬ ಖುಷಿ ಆಗ್ತಾ ಇದೆ. ಸೊ ಲೈಕ್ ಮಾಡ್ತಾ ಇದ್ದೀರಿ, ಕಮೆಂಟ್ಸ್ಗಳಲ್ಲೂ ತಿಳಿಸ್ತಾ ಇದ್ದೀರಿ. So very good, thank you very much. ನಮಗೂ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಸ್ಟೋರಿಗೆ ಹೋಗೋಣ. ಇವತ್ತಿನ ಸ್ಟೋರಿ ತುಂಬ ಜನ ತುಂಬ ಕಡೆ ಕೇಳಿದ್ದೀರಿ ಕತೆ. ಈ ಕತೆ ಏನು ಹೇಳಿದ್ರೆ ಅಳ್ಸೋಗ್ಬಿಟ್ಟಿರುತ್ತೆ, ಕೇಳಿ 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 ಬೋರಾಗೋಗಿರುತ್ತೆ. ಆದರೆ ಅದು ನಮಗೆ ಟ್ರೇಡಿಂಗಿಗೆ ರಿಲೇಟೆಡ್ ಹೇಗಾಗುತ್ತೆ ಅನ್ನೋದು ಈಗ ವಿಷಯ. ಏನಾಗುತ್ತೆ ಅಂದರೆ, ಈ ಟ್ರೇಡರ್ಸ್ ಮೈಂಡಲ್ಲಿ ಯಾವಾಗಲೂ ಎಲ್ಲಾದರೂ ಟ್ರೇಡಿಂಗ್ ಬಗ್ಗೆ ಮಾತ್ರ ಥಿಂಕಿಂಗಲ್ಲಿ ಓಡ್ತಾ ಇದ್ರೆ ಯಾವುದೇ ಒಂದು ವಿಚಾರಗಳು, ಯಾವುದೇ ಒಂದು ಕತೆಗಳು, ಯಾವುದೇ ಒಂದು ವಿಷಯ ಬಂದ್ರೂ ಅದನ್ನು ಟ್ರೇಡಿಂಗಿಗೆ ರಿಲೇಟ್ ಮಾಡ್ಕೊಳ್ತೀವಿ, ಕರೆಕ್ಟ್ ಅಲ್ವಾ? ಸೊ ಈ ಟ್ರೇಡಿಂಗ್ ರಿಲೇಟ್ ಮಾಡ್ಕೊಂಡಾಗ ಏನಾಗುತ್ತೆ, ನಮಗೆ ಟ್ರೇಡಿಂಗ್ ಲೈಫ್ ಅನ್ನೋದೇ ಒಂದು ಬ್ಯೂಟಿಫುಲ್ ಆಗಿರುತ್ತೆ. ಈಗ ಮೊನ್ನೆ ಯಾರೋ ಒಬ್ಬರು ನಮ್ಮ ಸ್ಟೂಡೆಂಟ್ಸ್ಗಳು ಮಾತಾಡ್ತಾ ಇದ್ದಾಗ ಹೇಳ್ತಾ ಇದ್ರು, ಏನಂತ ಹೇಳಿದ್ರೆ, ಸರ್ ನಾವು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಸಿ ತಗೊಳ್ತೀವಿ, ಆಮೇಲಿಂದ ಒಮ್ಮೊಮ್ಮೆ ಪಿ ಸಿಗುತ್ತೆ ಅಂತ. ಅಂದ್ರೆ ಏನು, ಅಪ್ಪರ್ ಬರ್ತ್ ಲೋವರ್ ಬರ್ತ್. ಅವರು ರೈಲ್ವೆನಲ್ಲೂ ಸಹ ಅವರು ಅಪ್ ಬರ್ತ್ ಲೋವರ್ ಬರ್ತ್ ಅನ್ನೋ ಒಂದು CP concept ಅಂದ್ರೆ ತಲೆಯಲ್ಲಿ ಅದೇ ಹೋಗ್ತಾ ಇದೆ. ಅದು ಹುಚ್ಚಲ್ಲ, ಅದು ಅದ್ರ ಮೇಲಿರುವ ಪ್ಯಾಷನ್, ಅದ್ರ ಮೇಲಿರುವಂತಹ ಮೋಹ, ಆಯ್ತಾ? ಸೊ ಈ ರೀತಿ ಇರಲಿ, ಇದೊಂದು ಪಾರ್ಟ್. ನಾವು ವಿಷಯಕ್ಕೆ ಬರೋಣ. ಈಗ ಒಂದು ಕಾಡಿನ ಪಕ್ಕದಲ್ಲಿರುವಂತಹ ಊರು. ಆ ಊರಿನಲ್ಲಿ ನಿಮಗೆ ಗೊತ್ತಿರುತ್ತೆ, ಮೊದಲಿನ ಕಾಲದಲ್ಲೆಲ್ಲ ಕುರಿಗಳನ್ನೆಲ್ಲ ಗುಡ್ಡೆಗೆ ತಗೊಂಡು ಹೋಗೋರು. ನಮ್ಮ ರಾಜ್ಕುಮಾರ್ ಸರ್ ಸಹ ತುಂಬಾ ಪಿಕ್ಚರ್ಗಳಲ್ಲಿ ಕುರಿಗಳನ್ನ ಮೇಯಿಸ್ಕೊಂಡು ಅಲ್ಲಿ ಗುಡ್ಡೆಗೆಲ್ಲ ಹೋಗುವಂತ ವಿಚಾರಗಳನ್ನು ನೋಡಿರ್ತೀವಿ. ಆ ಜಾಗದಲ್ಲಿ ಹೋಗ್ತಿರ್ಬೇಕಾದ್ರೆ ಒಂದು ಸಿಂಹ, ಗರ್ಭಿಣಿ ಸಿಂಹ ಅಲ್ಲಿ ಬರ್ತಾ ಇರುತ್ತೆ. ಅಟ್ಯಾಕ್ ಮಾಡಿ ತಿನ್ನಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇರುತ್ತೆ. ಇನ್ನೇನು ಅಟ್ಯಾಕ್ ಮಾಡಿ ತಿನ್ನಬೇಕು ಅನ್ನೋ ಹೊತ್ತಿಗೆ ಅದು ಬಹಳ ಸುಸ್ತಾಗಿರುತ್ತೆ. ಅದು ಸಾಯ್ತಾ ಒಂದು ಮಗುಗೆ ಡೆಲಿವರಿ ಮಾಡುತ್ತೆ. ಅದು ಮರಿ ಸಿಂಹ ಬಂದತ್ತೆ ಹೊರಗೆ. ಸೊ ಈಗ ಆ ಮರಿ ಸಿಂಹವನ್ನ ಕುರಿಗಳೆಲ್ಲ ಸೇರಿ ಎಲ್ಲ ಪೋಷಣೆ ಮಾಡಿ ಅಲ್ಲಿಂದ ಅದನ್ನ ಕರ್ಕೊಂಡ್ಬರ್ತಾರೆ. ಅದು ಸಹ ಈ ಕುರಿಗಳ ಜೊತೆನೇ ಬೆಳೀತಾ ಹೋಗುತ್ತೆ. ಕುರಿಗಳ ಜೊತೆ ಬೆಳೀತಾ ಅದು ಸಹ ಹುಲ್ ತಿಂತಾ ಬೆಳೀತಾ ಇರುತ್ತೆ. ಇದು ಹೇಗೇನು ಹೇಳ್ತಾ ಇದ್ದೀನಿ, ಕತೆಯಲ್ಲಿ ಏನು ಬೇಕಾದ್ರೂ ನಡೆಯುತ್ತೆ. ಚಿನ್ನದ ಮಳೆ ಸುರಿಬೋದು ಅಥವಾ ನೀರಿನಲ್ಲಿ ಕಾರ್ ಹೋಗ್ಬೋದು ಅಲ್ವಾ? ಕತೆ ಅದು, ಕತೆ ಕತೆಯಾಗೆ ನೋಡಬೇಕು. ಸೊ ಈಗ ಏನಾಯ್ತು, ಆ ಸಿಂಹ ಕುರಿಗಳೊಟ್ಟಿಗೆ ಬೆಳೀತಾ ಇತ್ತು.
ಕುರಿಗಳೊಟ್ಟಿಗೆ ಬೆಳೀತಾ, ನೀರನ್ನ ಕುಡಿತಾ, ಹುಲ್ಲನ್ನ ತಿನ್ನುತ್ತಾ ಅಲ್ಲೇ ಬೆಳೀತಾ ಇತ್ತು. ಸರ್ಟನ್ ಪೀರಿಯಡ್ ಆದಾಗ ಒಂದು ಸಿಂಹ, ನಿಜವಾದ ಸಿಂಹ, ಕಾಡಿನ ರಾಜ ಒಂದ್ಸಲಿ ಬೇಟೆ ಆಡ್ಲಿಕ್ಕೆ ಅಂತ ಊರಿಗೆ ಬಂದಾಗ ಕುರಿಗಳನ್ನೆಲ್ಲ ನೋಡಿದಾಗ ಕುರಿಗಳ ಮಧ್ಯೆ ಈ ಸಿಂಹವನ್ನ ನೋಡುತ್ತೆ. ಅದಕ್ಕೆ ಬಹಳ ಆಶ್ಚರ್ಯ ಆಗುತ್ತೆ. ಈ ಹುಲಿ ನನ್ನ ಜಾತಿಯವ, ಇವ ಇಲ್ಲಿ ಕುರಿ ತಿಂತ ಇದೆ, ಕುರಿಯೊಟ್ಟಿಗೆ ಇದ್ದಾನಲ್ಲ ಅನ್ನೋ ಒಂದು ಮನಸ್ಥಿತಿಗೆ ಬರ್ತದೆ. ಅದನ್ನ ಹೋಗಿ, ಈಗ ನಾನು ಇವತ್ತು ಊಟ ಮಾಡದಿದ್ರು ಪರವಾಗಿಲ್ಲ, ಅವನನ್ನು ಏನಂತ ಮಾತಾಡಿಸ್ಬೇಕು ಅಂತೇಳಿ ಅದನ್ನ ಮಾತಾಡ್ಸ್ಲಿಕ್ಕೆ ಓಡಿ ಬರ್ಬೇಕಾದ್ರೆ ಕುರಿಗಳೆಲ್ಲ ಓಡುತ್ತೆ. ಕುರಿಗಳ ಜೊತೆಗೆ ಈ ಸಿಂಹನೂ ಓಡುತ್ತೆ. ಸಿಂಹನ ಬೆನ್ನಟ್ಟಿ ಇದು ಸಿಂಹ ಬರುತ್ತೆ, ಅಟ್ಟಾಡಿಸಿ ಹೋಗಿ ಹಿಡಿದು, ನೀನ್ ಯಾಕೆ ಮಾರಾಯ ಓಡ್ತಿದ್ಯಾ, ನೀನು ಸಿಂಹ ಅನ್ನತ್ತೆ. ಅದು ಮೇ ಅನ್ನತ್ತೆ. ಈ ಮೇ ಅಲ್ಲ ಮಾರ್ರೆ, ನೀನ್ ಗರ್ಜನೆ ಮಾಡು ಅನ್ನತ್ತೆ. ಗರ್ಜನೆ ಬರ್ತಿಲ್ಲ ಅದಕ್ಕೆ, ಗರ್ಜನೆ ವಾಯ್ಸೇ ಇಲ್ಲ. ಅಯ್ಯೋ ನೀನ್ ಸಿಂಹ, ಅದಕ್ಕೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಕೊನೆಗೆ ಏನ್ ಮಾಡ್ತದೆ, ಅದು ಕರ್ಕೊಂಬಂದು ಆ ನೀರಿನಲ್ಲಿ ತನ್ನ ಪ್ರತಿಬಿಂಬವನ್ನ ತೋರಿಸಿ, ನೋಡು ನೀನು ನಾನು ಒಂದೇ ಅಂತ ತೋರ್ಸ್ಕೊಟ್ಟಾಗ ಅವಾಗ ಅದಕ್ಕೆ ಅರ್ಥ ಆಗುತ್ತೆ, ಓಹೋಹೋ ನಾನ್ ಸಿಂಹ ಅಂತ. ಆಮೇಲೆ ಅದು ಮೈ ಕಡಿವಿ ಗರ್ಜನೆ ಮಾಡಿದಾಗ ಸಿಂಹ ಸಿಂಹ ಅಂತ ಒಪ್ಕೊಳ್ಳುತ್ತೆ. ಕರೆಕ್ಟಾ? ಇದು ಕತೆ. ಈಗ ಇದರ ಮಾರಲ್ ಏನಂತ ಹೇಳಿದ್ರೆ, ನಾವು ಯಾರು ಅನ್ನೋದನ್ನ ನಮ್ಗೆ ಅರ್ಥ ಆಯ್ತು ಅಂತ ಹೇಳಿದ್ರೆ ಅರ್ಧ ವಾಸಿ ಅಲ್ಲ ಸರ್, 80% ನಮ್ಮ ಪ್ರಾಬ್ಲಮ್ ಸಾಲ್ವ್ಡ್. ಆದ್ರೆ ನಾವು ಯಾರಂತ ನಾವು ಅರ್ಥ ಮಾಡ್ಕೊಂಡಿಲ್ಲ, ಅದೇ ಈಗ ಸಮಸ್ಯೆ ಆಗ್ತಿರೋದು. ಸೊ ಟ್ರೇಡಿಂಗಲ್ಲಿ ನಾವು ಇದೀವಿ, ನಾವು ಯಾವ ರೀತಿ ಟ್ರೇಡರ್ ಅಂತ ನಮಗೆ ಗೊತ್ತಿಲ್ಲ, ನಾವು intraday ಟ್ರೇಡರ ಇನ್ವೆಸ್ಟರ ಗೊತ್ತಿಲ್ಲ. ಇನ್ವೆಸ್ಟರ್ ಆಗಿ ಬಂದವರು ಟ್ರೇಡರ್ ಆಗಿದ್ದಾರೆ, ಟ್ರೇಡರು intraday ಟ್ರೇಡರ್ ಆಗಿದ್ದಾರೆ, intraday ಟ್ರೇಡಲ್ಲೂ ಹೆವಿ ಲಾಟ್ ಟ್ರೇಡರ್ಸ್ಗಳಾಗಿದ್ದಾರೆ, ಹೆವಿ ಲಾಟ್ ಒಟ್ಟಿಗೂ ಸ್ಕ್ಯಾಲ್ಪಿಂಗ್ ಟ್ರೇಡರ್ಸ್ಗಳು ಆಗಿದ್ದಾರೆ. ಕರೆಕ್ಟ್ ಅಲ್ವಾ? ಇದು ಈ ರೀತಿ ಬೆಳೀತಾ ಹೋಗಿದೆ. ಇನ್ವೆಸ್ಟರಿಂದ ಇದ್ದವರು ಸ್ಕ್ಯಾಲ್ಪಿಂಗ್ ಟ್ರೇಡಿಂಗಿಗೆ ಬಂದು ಹೆವಿ ಲಾಸ್ ಮಾಡ್ಕೊಂಡವರು ಇದ್ದಾರೆ. ಕರೆಕ್ಟಾ? ಸೊ ಹಂಗಾರೆ ನಮ್ಮ ರಿಯಲ್ ನಾವು ಯಾರು ಅನ್ನೋದು ಅರ್ಥ ನಾವು ಮಾಡ್ತಾ ಇಲ್ಲ. ನಾವು ಎಲ್ಲ ಕುರಿಗಳ ಜೊತೆಗೆ ನಾವು ಸೇರ್ಕೊಂಡಿದ್ದೀವಿ. ಕರೆಕ್ಟಾ? ಅದು ಬಿಟ್ಟು ಯಾರು ರಿಯಲ್ ಆಗಿ ಈಗ ಟ್ರೇಡಿಂಗಿಗೆ ಎಂಟ್ರಿ ಆಗ್ತಿದ್ದೀರೋ ಅವರು ನಿಮ್ಮ ಪರ್ಪಸನ್ನು ಕ್ಲಿಯರ್ ಇಟ್ಕೊಂಡು, ನಾನು ಇಷ್ಟೇ ಸಂಪಾದನೆ ಮಾಡ್ಕೊಂಡು ಹಿಂಗೆ ಹೋಗ್ತಾ ಇದ್ರೆ ಇನ್ವೆಸ್ಟ್ಮೆಂಟ್ ಪಾರ್ಟ್ ರೈಟ್ ವಯಸ್ಸಲ್ಲಿ ನನಗೆ ಒಂದು ವರ್ಷ ಆದಾಗ ಇಷ್ಟು ಸಿಗುತ್ತೆ, 3 ವರ್ಷಕ್ಕೆ ಈ ರೀತಿ ಗ್ರೋತು, ನನಗೆ ಅಷ್ಟೇ ಸಾಕು ಅಂತ ಯಾರು ಆಲೋಚನೆ ಮಾಡಿಕೊಂಡು ಸ್ಟಾಕ್ ಮಾರ್ಕೆಟ್ ಕಡೆ ತಿರುಗ್ತಾರೋ ಅವ್ರು ಸಕ್ಸಸ್ ಆಗ್ತಾ ಇರ್ತಾರೆ. ಅದು ಬಿಟ್ಬಿಟ್ಟು ಬಾಕಿಯವ್ರ ಥರ ನಾನು ಮಾಡಕ್ಕೆ ಹೋಗ್ತೀನಿ ಅಂತ ಹೊರಟ್ರೆ ಅವರು ದಾರಿ ತಪ್ಪಿ ಕುರಿಗಳಾಗ್ತಾ ಇದ್ದಾರೆ. ಸೊ ನಾವು ಕುರಿಗಳಾಗಬಾರ್ದು, ನಾವು ಸಿಂಹಗಳಾಗಬೇಕು ಅಂತ ಹೇಳ್ತಾ, ಆ ಸಿಂಹಗಳು ಏನ್ ಮಾಡುತ್ತೋ ಅದೇ ಒಂದು ಮೆಂಟಾಲಿಟಿ. ಅಂದ್ರೆ ನಾವು ಕಾಡಿನ ರಾಜ. ಯಾಕೆ ಸರ್ ಸಿಂಹಕ್ಕಿಂತ ಫಾಸ್ಟಾಗಿ ಹೋಗುವಂತ ಜಿಂಕೆಯನ್ನ ರಾಜ ಮಾಡಿಲ್ಲ, ಸಿಂಹಕ್ಕಿಂತ ಸ್ಟ್ರಾಂಗ್ ಆಗಿರುವಂತಹ ಆನೆಯನ್ನ ರಾಜ ಮಾಡಿಲ್ಲ, ಕರೆಕ್ಟ್ ಅಲ್ವಾ?
ಸಿಂಹಕ್ಕಿಂತ ಬುದ್ಧಿವಂತಿಕೆ, ಕನ್ನಿಂಗ್ನೆಸ್ ಇರುವಂತಹ ನರಿಯನ್ನ ರಾಜ ಮಾಡ್ಲಿಲ್ಲ, ಕರೆಕ್ಟಾ? ಸಿಂಹನ್ ಯಾಕೆ ರಾಜ ಮಾಡಿದ್ರು? ಯಾಕೆ ಸಿಂಹನ್ ರಾಜ ಮಾಡಿದ್ರು ಅಂತ ಹೇಳಿದ್ರೆ, ಸಿಂಹದಲ್ಲಿ ಆ ಲೀಡರ್ಶಿಪ್ ಕ್ವಾಲಿಟಿ ಇದೆ. ಆ ಸಿಂಹ ಏನ್ ಮಾಡುತ್ತೆ, ಎಂಥ ಸಿಚುವೇಶನ್ ಅಲ್ಲೂ ಅದು ಬಿಟ್ಕೊಡಲ್ಲ, ಎಂಥವರೊಟ್ಟಿಗೂ ಅದು ಹೋರಾಡ್ಲಿಕ್ಕೆ ನಿಂತ್ಕೊಳ್ಳುತ್ತೆ. ಆನೆನೇ ಬರ್ಲಿ, ಅದ್ರ ಮುಂದೆ ಅದು ನಿಂತು ಹೋರಾಡುತ್ತೆ. ಆ ಕೆಪಾಸಿಟಿ ಆ ಸಿಂಹಕ್ಕಿದೆ. ಆದ್ರೆ ಬೇರೆ ಪ್ರಾಣಿಗಳಿಗೆ, ಬೇರೆ ದೊಡ್ಡ ದೊಡ್ಡ ಪ್ರಾಣಿಗಳ ಎದುರುಗಳಲ್ಲಿ ಹೋರಾಡ್ಲಿಕ್ಕೆ ಶಕ್ತಿ ಇಲ್ಲ. ಸೊ ಅವರು ಅದನ್ನ ಧೈರ್ಯನೂ ಮಾಡೋದಿಲ್ಲ. ಸೊ ಧೈರ್ಯ ಮಾಡುವಂತ ಏಕೈಕ ಪ್ರಾಣಿ ಸಿಂಹ. ಆ ಸಿಂಹದಲ್ಲಿ ಆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇದೆ, ಮತ್ತೆ ಅದು ಎಲ್ಲರನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳುವಂತ ಕೆಪಾಸಿಟಿ ಇರುವಂಥದ್ದು. ಅಂತ ಕೆಪಾಸಿಟಿ ಇರುವಂತಹ ಸಿಂಹವಾಗಿರುವಂತಹ ನಾವು ಟ್ರೇಡಿಂಗಲ್ಲೂ ಅದೇ ರೀತಿ ಸಿಂಹ ಅವಲೋಕನ ಮಾಡಿ, ಸಿಂಹಾವಲೋಕನದಿಂದ ಅಂದ್ರೆ ನೋಡಿ ಹೇಳ್ತಾರಲ್ಲ, ಸಿಂಹಾವಲೋಕನ ಅಂದ್ರೆ ಏನು, ಅದು ಒಂದ್ಸಲಿ ಕಣ್ಣು ಬಿಡ್ತಂದ್ರೆ ಎಲ್ಲದು ಗ್ರಾಸ್ಪ್ ಆಗ್ಬಿಡುತ್ತೆ. ಎಲ್ಲೆಲ್ಲಿ ಯಾವ್ದು ಇದೆ, ಎಷ್ಟೆಷ್ಟು ದೂರದಲ್ಲಿದೆ, ಏನೇನಾಗುತ್ತೆ, ಎಲ್ಲ ಪ್ಲಾನಿಂಗ್ ಆಗೋಗುತ್ತೆ. ಸೊ ಈ ರೀತಿ ಪ್ಲಾನಿಂಗ್ ಮಾಡುವಂತಹ ಸಿಂಹ, ಅದೇ ಒಂದು ಮೈಂಡ್ ಸೆಟ್ ಅಲ್ಲಿ ನಾವು ಟ್ರೇಡಿಂಗ್ ಅಲ್ಲಿ ಸಿಂಹಗಳಾಗಬೇಕು ಅಂತ ಹೇಳ್ತಾ ಇವತ್ತಿನ ಒಂದು ಚಿಕ್ಕ ಸ್ಟೋರಿಯನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.